ಹೇಳ್ರಪ್ಪ.
ಒಂದು ಅಹಿಂಸೆಯಿಂದ ನಮಗೆ ಸ್ವತಂತ್ರ ಸಿಕ್ತಾ ಅಥವಾ ಇವರೇ ಸ್ವಯಂ ಘೋಷಿತ ವೀರ್ ಸಾವರ್ಕರ್ ಅಂತ ಏನು ವೀರ ಅಂತ ಇವ್ರು ಹೆಸರಿಕೊಂಡಿದಾರಲ್ಲ ಅವರಿಂದ ಸ್ವತಂತ್ರ ಸಿಕ್ತಾ ಅಂತ ನಮಗೆ ದಯವಿಟ್ಟು ಕ್ಲಾರಿಫೈ ಮಾಡಬೇಕು ಅಂತ ಹೇಳಿ ನಮ್ಗೊಂದು ಮನವಿ.
ನಿಮಗೇನು ಅನ್ಸುತ್ತೆ
ಸರ್? ನನ್ಗನ್ಸುತ್ತೆ ನಾವು ಭಾರತೀಯರ ಲಕ್ಷಣಗಳು ಯಾವತ್ತು ತಲೆ ಎತ್ತಿ ಬಾಗದು ಅಂತ. ಅವರು ತಲೆ ಬಾಗಿಸಿ ನಾವು ಯಾರೋ ಕ್ಷಮಾಪಣೆ ಅರ್ಜಿ ಕೊಟ್ಟವ್ರನ್ನ ನಾವಿವತ್ತು ದೇಶಭಕ್ತ ಮತ್ತೆ ಸ್ವತಂತ್ರ ಹೋರಾಟಗಾರ ಅಂತ ಹೇಳಿ ನಾವು ಯಾವ ರೀತಿ ಒಪ್ಕೊಬೇಕು? ನಮ್ಮ ಯೂತ್ಸ್ಗೆ ಒಂದು ನೀವು ಮೆಸೇಜ್ ಕೊಡಬೇಕು.
ಓಕೆ. ಪಂಡಿತ್ ಜವಾಹರ್ಲಾಲ್ ನೆಹರು ಅವ್ರನ್ನ ನಾಭಾ ಜೈಲಿಗೆ ಹಾಕಿರ್ತಾರೆ ಬ್ರಿಟಿಷರು.
ಸರ್, ನೆಹರು ಅವರು ಕೂಡ ಜೈಲಿಗೆ ಹೋಗಿದ್ರಲ್ಲ ಸರ್?
ಅದನ್ನೇ ಹೇಳ್ತಾ ಇದ್ದೀನಿ, ಅದನ್ನೇ ನಾಭಾ ಜೈಲಿಗೆ ಹಾಕಿರ್ತಾರೆ. 3 ದಿವಸ ಗೊತ್ತಾಗಲ್ಲ ಅವರ ತಂದೆಯವರಿಗೆ ಎಲ್ಲಿದ್ದಾರೆ ಅಂತ. ಮೋತಿಲಾಲ್ ನೆಹರು ಅವರಿಗೆ. ಅವರು ನೇರವಾಗಿ ಮಾತಾಡೋದು ವಾಯ್ಸ್ರಾಯರಿಗೆ. ಭಾರತದ ವಾಯ್ಸ್ರಾಯಿಗೆ ಫೋನ್ ಮಾಡಿ ನನ್ನ ಮಗ ಎಲ್ಲಿದ್ದಾನೆ ಅಂತ ಕೇಳ್ತಾರೆ. ನಾಭಾ ಜೈಲಲ್ಲಿದ್ದಾರೆ ಅಂತ. 12 by 24 ಇತ್ತಂತೆ ರೂಮು. 14ನೇ ದಿವಸಕ್ಕೆ ಬರೆದು ಕೊಡ್ತಾರೆ ನೆಹರು, ಬ್ರಿಟಿಷರು ಭಾರತದಲ್ಲಿರೋ ತನಕ ನಾನು ಈ ಕಡೆ ಬರೋದಿಲ್ಲ ಅಂತ ಹೇಳಿ ಬರೆದು ಕೊಟ್ಟು ನಾಭಾ ಜೈಲಿನಿಂದ 14ನೇ ದಿವಸಕ್ಕೆ ಹೊರಗೆ, ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಸರಿ ಸರ್, ಹಾಗಾದ್ರೆ ಅವ್ರದ್ದೇನು
14ನೇ ದಿವಸಕ್ಕೆ ಕ್ಷಮಾಪಣೆ ಪತ್ರ ಬರೆದು ಕೊಟ್ಟು ಹೊರಗೆ ಬಂದರು. 14ನೇ ದಿವಸ ನೆನಪಿರಲಿ, ವರ್ಷ ಅಲ್ಲ. 14ನೇ ದಿವಸಕ್ಕೆ ಕ್ಷಮಾಪಣೆ ಪತ್ರ ಬರೆದು ಕೊಟ್ಟು ವಾಪಸ್ ಬರ್ತಾರೆ.
ಅಲ್ಲ, ಏನ್ ಸಾವರ್ಕರ್ ಅವ್ರು ಕ್ಷಮಾಪಣೆ ಪತ್ರ ಕೊಟ್ರಲ್ಲ ಅದೇ ರೀತಿ ಕೊಟ್ಟಿದ್ರಾ ಅಥವಾ ಬೇರೆ ತರ ಕೊಟ್ಟಿದ್ರಾ ಅಂತ ಹೇಳಿ ಹೇಳ್ಬೇಕು ನೀವು ಇವಾಗ. ಅದು ನಮ್ಗೆ ಕ್ಲಾರಿಫೈ ಮಾಡಿ ಸರ್ ದಯವಿಟ್ಟು.
14ನೇ ದಿವಸಕ್ಕೆ ಇನ್ಯಾವತ್ತೂ ನಾನು ನಭಾ ಕಡೆ ಬರೋದಿಲ್ಲ ಅಂತ ಬರೆದು ಕೊಟ್ಟು ಸ್ವಾತಂತ್ರ್ಯ ಸಿಗ ತನಕ ನಭಾ ಕಡೆ ಹೋಗಲಿಲ್ಲ. ಹಂಗಿದ್ರೆ ನೆಹರು ಬ್ರಿಟಿಷರನ್ನ ಒಪ್ಕೊಂಡಂಗ, ಅವ್ರಿಗೆ ಕ್ಷಮಾಪಣೆ ಕೋರ್ದಂಗ.
ಇದು ಆಕ್ಚುಲಿ ಚೆನ್ನಾಗಿ.
ಸ್ವಯಂ ಘೋಷಿತ ವೀರ ಸಾವರ್ಕರ್ ಇದಾರಲ್ಲ, ಅವ್ರದ್ದು ಅಂದ್ರೆ ನಮ್ಮ ಗಾಂಧೀಜಿ ಅವ್ರದ್ದು ಮತ್ತೆ ನೆಹರು ಅವ್ರದ್ದು ಮತ್ತೆ ಇನ್ನು ಅದರ್ಸ್ ಏನಿದಾರಲ್ಲ ಸ್ವತಂತ್ರ ಹೋರಾಟಗಾರರಂತ, ಅವ್ರ ಯಾರ್ದು ಪಾತ್ರ ಇದೆ?
ಹಾಂ,
ಅಹಿಂಸೆಯಿಂದ ಸ್ವತಂತ್ರ ಸಿಕ್ತಾ ಅಥವಾ ವೀರ್ ಸಾವರ್ಕರಿಂದ ಸ್ವತಂತ್ರ ಸಿಕ್ತಾ?
ಓಕೆ, ಆ ಪ್ರಶ್ನೆಗೆ ಉತ್ತರ ತಗತ್ತೆ. ಈಗ ಈ ನಾಭಾ ಜೈಲಿನ ಪ್ರಶ್ನೆಗೆ ಉತ್ತರ ಇಲ್ಲ ತಾನೆ?
ಅದು ಕ್ಲಾರಿಫೈ ಮಾಡಿ ಸರ್. ಅಲ್ಲ, ಹೇಳಿ ಹೇಳಿ ಕೇಳೋಣ.
ಓಕೆ.
ನೆಹರು ಅವರು 3259 ದಿನ ಜೈಲಲ್ಲಿದ್ದರು. ಬೆಳಗ್ಗೆ ಬೆಡ್ ಕಾಫಿಯೂ ಸಿಗ್ತಾಯಿತ್ತು, ಬ್ರೇಕ್ಫಾಸ್ಟು ಸಿಗ್ತಾಯಿತ್ತು, ಊಟನೂ ಸಿಗ್ತಾಯಿತ್ತು, ಆನಂತರ ಡಿನ್ನರು ಸಿಗ್ತಾಯಿತ್ತು. ಲೆಟರ್ಸ್ ಟು ಇಂದಿರಾನೂ ಬರೆದ್ರು, ಡಿಸ್ಕವರಿ ಆಫ್ ಇಂಡಿಯಾನೂ ಕೂಡ ಬರೆದ್ರು. ಹಿಂದಿನ ಉಳಿದಂಥವ್ರು ಕೂಡ, ಆಗಾ ಖಾನ್ ಜೈಲಲ್ಲಿದ್ದಂಥವ್ರು ಕೂಡ ಪತ್ರಿಕೆಗಳಿಗೂ ಬರೆದ್ರು, ಎಲ್ಲ ಬರೆದ್ರು. ಆದರೆ ಸಾವರ್ಕರು ಏನು ಆ ಕಾಲಾಪಾನಿ ಶಿಕ್ಷೆಗೆ ಒಳಗಾಗಿ ಗೋಡೆಯಲ್ಲಿದ್ದರು, ಆ ಒಂದು 4 ಗೋಡೆಗಳ ಮಧ್ಯದಲ್ಲಿ ಇದ್ರಲ್ಲ, ಅವರಿಗೆ ಬರೆಯೋಕ್ಕೆ ಹಾಳೆನೂ ಇರಲಿಲ್ಲ, ಪೆನ್ನೂ ಇರಲಿಲ್ಲ. ಅವರು ಗೋಡೆ ಮೇಲೆ ಅದನ್ನು ಬರೆದುಬಿಟ್ಟು ಕೆರೆದು ಅದು ಬರೆದು ಅದನ್ನು ಬಯರ್ಟ್ ಹೊಡ್ಕೊಂಡು ಅದನ್ನು ಮರ್ತೋಗ್ಬಾರ್ದು ಅಂತ 10,000 ಸಾಲುಗಳನ್ನು ಬರೀತಾರೆ. ಯಾರು ಬ್ರಿಟಿಷರಿಗೆ ಕಂಟಕವಾಗಿದ್ರು ಅನ್ನೋದು ಇದರಲ್ಲೇ ಕಾಣಿಸ್ತದೆ. ಆಯ್ತು, ಹಂಗಾರೆ ಗಾಂಧೀಜಿಯಿಂದ, ಗಾಂಧೀಜಿಯವರ ಅಹಿಂಸಾ ಚಳವಳಿಯಿಂದ, ನೆಹರು ಅವರಿಂದ, ಕಾಂಗ್ರೆಸ್ಸಿಂದ ಸ್ವಾತಂತ್ರ್ಯ ಸಿಕ್ತು ಅನ್ನೋದಾದರೆ ಸುಭಾಷ್ ಚಂದ್ರ ಬೋಸ್ದು ಪಾತ್ರ ಏನಿಲ್ವಾ? ಭಗತ್ ಸಿಂಗದ ಪಾತ್ರ ಏನಿಲ್ವಾ? ರಾಜ್ಗುರು ಸುಖದೇವದೇನಿಲ್ಲ ಅವರು, ಅಥವಾ ಚಂದ್ರಶೇಖರ್ ಆಜಾದ್ದಿಲ್ವಾ? ತಾತ್ಯಾ ಟೋಪೆದಿಲ್ವಾ? ಝಾನ್ಸಿ ರಾಣಿ ಲಕ್ಷ್ಮೀಬಾಯಿದಿಲ್ವಾ? ಬಹದ್ದೂರ್ ಶಾ ಜಫರ್ದಿಲ್ವಾ? ಆಸ್ಫಾಕುಲ್ಲಾ ಖಾನ್ದಿಲ್ವಾ? ಅವ್ರು ಯಾರಪ್ಪ ಅಹಿಂಸೆನ ಯಾರು ಹೇಳಲ್ವಲ್ಲ? ಅಲ್ಲ, ನೀವು ಹೇಳ್ತಿರಲ್ಲ ಅಹಿಂಸೆ ಒಂದರಿಂದಲೇ ಸಿಕ್ಕಿದ್ರೆ ಇವ್ರು ಯಾರು ಕೂಡ ಸ್ವಾತಂತ್ರ್ಯಕ್ಕೋಸ್ಕರ ಕಾಂಟ್ರಿಬ್ಯೂಟೇ ಮಾಡಿಲ್ಲ ಅಂತ ಆಗ್ಬಿಡುತ್ತೆ. ಗಾಂಧೀಜಿ ಕಾಲದಲ್ಲೂ ಕೂಡ ಸುಭಾಷ್ ಚಂದ್ರ ಬೋಸ್ ಅಂತವರು ಕೂಡ "Give me blood, I shall give you freedom" ಅಂತ ಹೇಳಿದಂಥ ವ್ಯಕ್ತಿ ಇದ್ದಾರೆ. ಅದ ನಂತರ ಕಾಂಗ್ರೆಸ್ನಲ್ಲೇ ಕೆ.ಎಂ. ಮುನ್ಷಿ ಇರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಇರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತವ್ರು ಇರ್ಬೋದು, ಇವರು ಕೂಡ ಎಕ್ಸ್ಟ್ರೀಮಿಸ್ಟ್ ಎಲಿಮೆಂಟು ಆ ರೀತಿ ಯೋಚನೆ ಮಾಡುವಂಥವ್ರು ಇದ್ದರು. ಯಾಕೆಂದರೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದಾದ ನಂತರನೂ ಕೂಡ ಸೋಮನಾಥ ಟೆಂಪಲನ್ನು ರೀಕನ್ಸ್ಟ್ರಕ್ಟ್ ಮಾಡಬೇಕು ಅಂತ ಹೋದಾಗ ನೆಹರು ಅಪೋಸ್ ಮಾಡ್ತಾರೆ. ಅದು ಸ್ಟೇಟ್ದು ಡ್ಯೂಟಿ ಅಲ್ಲ ಅಂತ ಹೇಳ್ತಾರೆ. ಬಟ್ ಮಾಡಲೇಬೇಕು ಅಂತ ಸರ್ದಾರ್ ವಲ್ಲಭಾಯ್ ಪಟೇಲ್ ಹಠ ಇಟ್ಕೊಳ್ತಾರೆ. ಅದನ್ನು ರೀಕನ್ಸ್ಟ್ರಕ್ಟ್ ಆದಮೇಲೆ ಬಾಬು ರಾಜೇಂದ್ರ ಪ್ರಸಾದ್ ಅವರು ಪ್ರೆಸಿಡೆಂಟ್ ಆಗಿ ಅದ್ರ ಇನಾಗ್ರೇಷನಿಗೆ ಹೋಗ್ಬೇಕಾದ್ರೆ ನೆಹರು ಅಪೋಸ್ ಮಾಡ್ತಾರೆ, ಮುನಿಸ್ಕೊಳ್ತಾರೆ ಅವ್ರ ಹತ್ರ. ಆದರೆ ಬಾಬು ರಾಜೇಂದ್ರ ಪ್ರಸಾದ್ ನಾನೊಬ್ಬ ರಾಷ್ಟ್ರಪತಿ ಅಲ್ಲ, ನಾನೊಬ್ಬ ಹಿಂದೂ ಆಗಿ ನಾನು ಇಲ್ಲಿ ಹೋಗ್ತೀನಿ ಅಂತ ಹೇಳ್ತಾರೆ. ಕಾಂಗ್ರೆಸ್ನಲ್ಲೂ ಡಿಸೆಂಟಿಂಗ್ ವಾಯ್ಸ್ ಇತ್ತು.
ಸರ್, ಅವರು ಅದೇ ಅಲ್ವಾ ಸರ್ ಹೇಳಿದ್ದು? ನಾವೆಲ್ಲ ಒಪ್ತೀವಿ, ತಾವು ಒಪ್ಪಲ್ವಲ್ಲ ಸರ್. ತಾವು ಸಾವರ್ಕರಿಂದನೇ ಸ್ವತಂತ್ರ ಸಿಕ್ತು ಅಂತ ಹೇಳ್ತೀರಲ್ಲ, ಅದಕ್ಕೆ ಎಲ್ಲರೂ ಕ್ಲಾರಿಫೈ ಆಗ್ಲಿ ಅಂತ ತಮ್ಗೆ ಕೇಳಿದೆ.
ಸಾವರ್ಕರಿಂದಾನೇ ಒಂದೇ ನಿಮಿಷ, ಒಂದೇ ನಿಮಿಷ ಬ್ರದರ್, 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 ಸಾವರ್ಕರಿಂದಾನೇ ಸ್ವಾತಂತ್ರ್ಯ ಸಿಕ್ತು ಅಂತ ಯಾರೂ ವಾದ ಮಾಡಿಲ್ಲ.
ಅಲ್ಲಲ್ಲ, ಒಂದೇ ನಿಮಿಷ, ನಾನು ಹೇಳ್ತಿರೋದು ಅಲ್ಲ
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಅಲ್ಲಲ್ಲ ಅಲ್ಲಲ್ಲ, ಒಂದೇ ಅಲ್ಲ ಅಜಿತ್, ಒಂದೇನು ಗೊತ್ತಾ, ಸಾವರ್ಕರಿಂದ ಸ್ವಾತಂತ್ರ್ಯ ಸಿಕ್ತು ಅಂತ ನಾವು ಹೇಳ್ತಿಲ್ಲ. ಆದರೆ ಸಮಸ್ಯೆ ಏನಂತಂದರೆ 3359 ದಿನಗಳು, ಅಂದರೆ ಹೆಚ್ಚು ಕಡಿಮೆ 9 ವರ್ಷ ಆರಾಮಾಗಿ ಜೈಲಲ್ಲಿದ್ದಂಥ ನೆಹರುವನ್ನು ಒಪ್ಪಿಕೊಳ್ಳುವ ನೀವು 27 ವರ್ಷ ಕಠಿಣ ಶಿಕ್ಷೆಯನ್ನು ಅನುಭವಿಸಿದಂಥ ಸಾವರ್ಕರ್ ಬಗ್ಗೆ ಯಾಕೆ ಇಷ್ಟು ನಿರ್ದಯವಾಗಿ ಮಾತಾಡ್ತೀರಿ ಅನ್ನೋದು ಪ್ರಶ್ನೆ.
ಸರ್, ನೆಹರು ಕೂಡ ಸ್ವತಂತ್ರ ಹೋರಾಟ
ಸರ್, ಓವರ್ ಆಲ್ ನಿಮಗೆ ನಿಮ್ಮ ಪಕ್ಷದ ಅಭಿಪ್ರಾಯ ತಿಳ್ಕೊಳ್ಳೋದಕ್ಕೆ ನಾನು ಕೇಳ್ತಾ ಇರೋದು, 1920ರ congress ಮಹಾಧಿವೇಶನದಲ್ಲಿ ವಿನಾಯಕ್ ದಾಮೋದರ್ ಸಾವರ್ಕರ್ ಮತ್ತು ಗಣೇಶ್ ಸಾವರ್ಕರ್ನ ಬ್ರಿಟಿಷರು ತುಂಬ ಹಿಂಸಿಸ್ತಿದ್ದಾರೆ, ಬಿಡುಗಡೆ ಮಾಡಬೇಕು ಅಂತ congress ಯಾಕೆ ರೆಸಲ್ಯೂಷನ್ ಪಾಸ್ ಮಾಡ್ತು? congress ಯಾಕೆ ರೆಸಲ್ಯೂಷನ್ ಪಾಸ್ ಮಾಡುತ್ತೆ ಸಾವರ್ಕರ್ ಪರವಾಗಿ?
ಸರ್, ಅಲ್ಲ ಸರ್,
ಸಾವರ್ಕರ್ನ ಬಿಡುಗಡೆ ಮಾಡಬೇಕು ಅಂತ ಯಾಕೆ ರೆಸಲ್ಯೂಷನ್ ಪಾಸ್ ಮಾಡ್ತು congress?
ಸಾವರ್ಕರ್ನ ಬಿಡುಗಡೆ ಮಾಡಬೇಕು ಅಂತ.
ಬಿಡುಗಡೆ ಮಾಡಬೇಕು ಅಂತ
ಹೌದು ಸರ್, ನಮ್ಮಲ್ಲಿ ದ್ವಂದ್ವ ಇರಲಿಲ್ಲ ಸರ್. ಅವರು ಸ್ವತಂತ್ರ ಹೋರಾಟ ಏನ್ ನಾವೇನ್ ಡಿವೈಡ್ ಮಾಡ್ತಾ ಇರ್ಲಿಲ್ಲ ಸರ್.
ಈಗ ಯಾಕೆ ದ್ವಂದ್ವ?
ಸಾವರ್ಕರ್ ಅವರು ಸ್ವತಂತ್ರ ಹೋರಾಟಗಾರರು ಅಂತ ಒಪ್ತಿದ್ರಿ, ಬಟ್ ಇವರು ಸಾವರ್ಕರಿಂದನೇ ಸ್ವತಂತ್ರ ಸಿಕ್ತು ಅಂತ ಹೇಳ್ತಾ ಇದಾರಲ್ಲ, ಅದಕ್ಕೋಸ್ಕರ ನಮ್ಗೆ ಅಲ್ಲ ಅವ್ರು ಹೇಳ್ತಾ ಇದಾರಲ್ಲ, ಅಲ್ಲ ಇವರೇ ಸ್ವಯಂ ಘೋಷಿತ.
ಸಾವರ್ಕರ್ ಒಂದು ನಿಮಿಷ, ಒಂದು ನಿಮಿಷ.
ನಾನು